ಮೊನ್ನೆ ಕಳೆದ ಇಪ್ಪತ್ನಾಲ್ಕನೇ ತಾರೀಕು ಶ್ರೀರಂಗಪಟ್ಟಣದಲ್ಲಿ ನಡೆದಂಥ ಒಂದು ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಆ ಒಂದು ನಮ್ಮ ಮುಸಲ್ಮಾನ್ ಮಹಿಳೆಯರ ವಿರುದ್ಧ ಕೀಳಾಗಿ ಮಾತಾಡಿದಂಥ ವ್ಯಕ್ತಿ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಕೇಳಿದರೆ, ಪ್ರತಿಯೊಂದು ವಿಷಯಗಳಲ್ಲೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅದರ ಬಗ್ಗೆ ಇಷ್ಟರ ತನಕ ತುಟಿ ಬಿಚ್ಚದಂಥ ಒಬ್ಬ ಮಹಾ ಮನುಷ್ಯ ಅವರು. ಅದೇ ರೀತಿ ಇಲ್ಲಿರತಕ್ಕಂಥ ಜನರ ಸಮಸ್ಯೆಗಳ ಬಗ್ಗೆ ತುಟಿ ಬಿಚ್ಚದಂಥ ಮನುಷ್ಯ. ಏನು ಮಾತಾಡಿದರೂ ಕೂಡ ಜನರ ಮಧ್ಯೆ ಸಂಘರ್ಷಗಳಾಗ್ತಾ ಇದೆ ಅಷ್ಟೇ ಹೊರತು ಯಾವುದೇ ರೀತಿಯಂಥ ಅಭಿವೃದ್ಧಿ ಪರ ಚರ್ಚೆಗಳು, ಮಾತುಗಳು ಆ ಮನುಷ್ಯನ ಬಾಯಿಂದ ಬರುವುದೇ ಇಲ್ಲ. ಅತ್ಯಂತ ಖೇದಕರ ಸಂಗತಿ ಏನಂತ ಕೇಳಿದರೆ, ಇಷ್ಟರ ಮಟ್ಟಿಗೆ ಇಡೀ ರಾಜ್ಯದಲ್ಲಿ ಸದ್ದು ಮಾಡಿದಂತಹ ಈ ಕೀಳಾದ, ಈ ಸಮುದಾಯದ ವಿರೋಧಿಯಾದಂತಹ, ಸ್ತ್ರೀ ವಿರೋಧಿಯಾದಂತಹ, ಅಮಾನವೀಯದಂತಹ, ಅವಮಾನ ಮಾಡಿದಂತಹ ಈ ಮಾತುಗಳು ಬಂದಾಗ ಕೂಡ ಮೂರು ನಾಲ್ಕು ದಿನಗಳಾದರೂ ಕೂಡ ಅವರ ಮೇಲೆ ಎಫ್ ಐ ಆರ್ ನಮ್ಮ ಸಮುದಾಯದವರೇ ಹೋಗಿ ಕೊಡಬೇಕಂತ ಪರಿಸ್ಥಿತಿ ಬಂದಿದೆ. ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ಯಾವುದೇ ಒಬ್ಬ ಕೋಮು ದ್ವೇಷದ ಮಾತುಗಳನ್ನು ಆಡಿದರೆ ಸುಮೋಟೋ ಕೇಸನ್ನು ದಾಖಲಿಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ತೀರ್ಪು ಕೂಡ ಸುಪ್ರೀಂ ಕೋರ್ಟ್ ಹಲವು ವಿಚಾರಗಳಲ್ಲಿ ಕೊಟ್ಟಿದೆ. ಆದರೂ ಕೂಡ ನಮ್ಮ ಸರ್ಕಾರ ಕೈಗೊಂಡಿಲ್ಲ. ಮೂರು ದಿನಗಳಾಯಿತು. ಮತ್ತೆ ದಿನ ನಿನ್ನೆ ನೋಡುವಾಗ ಇದೇ ಕಲ್ಲಡ್ಕ ಪ್ರಭಾಕರ ಭಟ್ಟರಿಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ, ಬಂಧಿಸದಂತೆ ಇರುವಂತಹ ಮಧ್ಯಂತರ ಜಾಮೀನು. ಯಾಕೆ ಪ್ರೀತಿಯ ಬಂಧುಗಳೇ, ಯಾಕಾಗಿ ಅವರಿಗೆ ಕೇಳುವಂತಹ ಕಾರಣ ಇದ್ರೆ ನಗುಬೇಕು, ಉಗಿಬೇಕು ಅನ್ನುವಂಥ ಪರಿಸ್ಥಿತಿ ಬರ್ತಾ ಇದೆ. ಅವರು ಕೋರ್ಟ್ನಲ್ಲಿ ಅವರ ವಕೀಲರು ಮಂಡಿಸಿದಂಥ ವಿಚಾರ ಏನು ಗೊತ್ತಾ? ಆ ವ್ಯಕ್ತಿ ಹೇಳ್ತಾರೆ, ಇವರು ವಯೋವೃದ್ಧರಾಗಿದ್ದಾರೆ, ಇದೊಂದು ರಾಜಕೀಯ ಪ್ರೇರಿತವಾದಂಥ ಕೇಸುಗಳಾಗಿದೆ, ಮಾತ್ರವಲ್ಲ ಅವರ ಆರೋಗ್ಯ ಕೂಡ ಸರಿ ಇಲ್ಲ ಅಂತ. ನಾನು ಈ ಸಂದರ್ಭಕ್ಕೆ ಬಯಸ್ತಾ ಇದ್ದೇನೆ, ಅವರ ಆರೋಗ್ಯ ದೈಹಿಕವಾಗಿ ಸರಿ ಇಲ್ಲದಿದ್ದರೆ ಇಂತಹ ಒಂದು ಸಂಘರ್ಷ ಮಾಡುವಂತ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಮಂಗಳೂರಿನಿಂದ ಶ್ರೀರಂಗಪಟ್ಟಣ ತನಕ ಯಾತ್ರೆ ಕೂಡ ಮಾಡಿದ್ದಾರೆ, ಅಲ್ಲಿ ಹೋಗಿ ಮಾತನಾಡಿದ್ದಾರೆ, ಗಂಟೆಗಟ್ಟಲೆ ನಲವತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ, ಪುನಃ ಬಂದಿದ್ದಾರೆ. ಆದರೆ ಅವರ ದೈಹಿಕವಾದ ಆರೋಗ್ಯದ ಸಮಸ್ಯೆ ಇದೆ ಅಂತ ನಮಗೆ ಅನಿಸ್ತಾ ಇಲ್ಲ. ಕೋರ್ಟಿನಲ್ಲಿ ಪ್ರಭಾಕರ ಭಟ್ಟರ ವಕೀಲರು ಮಂಡಿಸಿದಂತಹ ಅವರ ಅನಾರೋಗ್ಯ ಏನು ಅಂತ ಕೇಳಿದ್ರೆ, ಅವರ ದೈಹಿಕವಾದಂತಹ ಅನಾರೋಗ್ಯ ಅಲ್ಲ, ಅವರು ಮಾನಸಿಕವಾದಂತಹ ರೋಗಿಯಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂತ ಕೇಳಿದ್ರೆ, ಅವರಿಗೆ ಅಂತಹ ರೋಗ ಇಲ್ಲದಿದ್ರೆ ದೈಹಿಕವಾಗಿ ಅವರು ಸದೃಢವಾಗಿದ್ದರೂ ಕೂಡ ವಯಸ್ಸಾಗಿದೆ, ಕೋರ್ಟ್ನಲ್ಲಿ ವಯೋವೃದ್ಧರು ಅಂತ. ಅಜ್ಜರೇ ಈರೆಗು ಪಾತೇರ್ನಾಗ ಈರೆಗು ಗೊತ್ತಿತ್ತಿಜ್ಜ, ಈರು ಅಜ್ಜರಾತರಿಂದ ಗೊತ್ತಿಜ್ಜಿದ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂತಹ ವಯೋವೃದ್ಧನ ಅಂತ ಒಬ್ಬ ವ್ಯಕ್ತಿ ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿಕೊಂಡು ಕೋರ್ಟ್ನಿಂದ ಜಾಮೀನು ಪಡಿಬೇಕಾದ್ರೆ ಇದನ್ನು ಮಾತನಾಡುವಂತಹ ಸಂದರ್ಭದಲ್ಲಿ ಅವರಿಗೆ ಇಂತಹ ಚಿಂತನೆ ಇರಲಿಲ್ವಾ?
ಆದ್ದರಿಂದ ಒಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಅವರಿಗೆ ದೈಹಿಕವಾಗಿ ಆರೋಗ್ಯ ಸರಿ ಇದ್ರೆ ಅದೇ ರೀತಿ ಮಾನಸಿಕವಾಗಿ ಅವರ ಆರೋಗ್ಯ ಸರಿ ಇಲ್ಲ. ಅವರನ್ನು ತಕ್ಷಣ ಕಂಕನಾಡಿಯ ಮಾನಸಿಕ ರೋಗಕ್ಕೆ ಅಲ್ಲಿ ಇರತಕ್ಕಂಥ ಆಸ್ಪತ್ರೆಗೆ ಸೇರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಪ್ರೀತಿಯ ಬಂಧುಗಳೇ. ಮತ್ತೊಂದು ವಿಷಯ ಅಂತ ಹೇಳಿದ್ ಕೇಳಿದ್ರೆ, ಈ ಮನುಷ್ಯ ಇಷ್ಟ ತನಕ ಮಾಡಿದಂತಹ ವಿಚಾರ ಏನು? ಅತ್ಯಂತ ಹೀನಾಯವಾಗಿ ಮಾತನಾಡುವುದು, ಮಹಿಳೆಯರನ್ನು ಅಲ್ಪಸಂಖ್ಯಾತರನ್ನು ರೊಚ್ಚಿಗೆಬ್ಬಿಸುವುದು, ಇದೇ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ನಮ್ಮ ಇವರ ಇಂತಹ ಮಾತುಗಳನ್ನು ಮಾತ್ರ ನೋಡಿದಂಥ ನಮಗೆ ಅನಿಸುವಂಥದ್ದು ಏನಂತ ಕೇಳಿದರೆ, ಈ ರಾಜ್ಯದಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಬೌದ್ಧರು, ಜೈನರು, ಸಿಖ್ಖರು, ಪಾರಿಸರು ಎಲ್ಲರೂ ಕೂಡ ಇದ್ದಾರೆ. ಆದರೆ ಇಂತಹ ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ಅವರು ಯಾವ ಧರ್ಮದ ಮೇಲೆ ನಂಬಿಕೆ ಇಟ್ಟಿದ್ದಾರ, ಆ ನಂಬ ಆ ನಂಬಿದಂತಹ ಧರ್ಮಕ್ಕೆ ಈ ವ್ಯಕ್ತಿಯ ಮುಖಾಂತರ ಅವಮಾನ ಆಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಂದು ವಿಷಯ ಕೂಡ ಹೇಳಬೇಕು, ಇಲ್ಲಿ ರಾಜ್ಯದಲ್ಲಿ ಒಬ್ಬ ದೊಡ್ಡ ಒಂದು ಸಂಘಟನೆಯ ಒಂದು ಆರ್ ಎಸ್ ಎಸ್ ನ ಮುಖ್ಯಸ್ಥ ಅಂತ ಹೇಳ್ಕೊಂಡು ನಡೆಸ್ತಾ ನಡೀತಾ ಇದ್ದಾರೆ. ನಾನು ಅಲ್ಲಿ ಯಾರಾದರೂ ಜವಾಬ್ದಾರಿಯುತರಾದಂತಹ ವ್ಯಕ್ತಿಗಳಿದ್ರೆ ಅವರಲ್ಲಿ ಕೂಡ ನಾವು ಕೇಳಲಿಕ್ಕೆ ಬಯಸುವ ಇರುವಂಥದ್ದು, ಇಂತಹ ವ್ಯಕ್ತಿಗಳನ್ನು ನೋಡಿ ನಿಮ್ಮ ಸಂಘಟನೆಯನ್ನು ನಾವು ಗುರುತಿಸಬೇಕಾ ಅಂತ ನಮಗೆ ಖೇದ ಆಗ್ತಾ ಇದೆ ಹೇಳಲಿಕ್ಕೆ. ಆದ್ದರಿಂದ ಇಂತಹ ವ್ಯಕ್ತಿಗಳನ್ನು ಮಾತ್ರ ನೀವು ಇಲ್ಲಿ ಪ್ರಮೋಷನ್ ಮಾಡ್ತಿದ್ದೀರಂತಾದರೆ ನಿಮ್ಮ ಬಗ್ಗೆ ನಮಗೆ ಅರ್ಥ ಮಾಡಲಿಕ್ಕೆ ಹೆಚ್ಚು ಸಮಯ ಬೇಕಾಗಲಿಲ್ಲ. ಇವರನ್ನು ನೋಡಿದರೆ ಗೊತ್ತಾಗ್ತದೆ ಇವರು ಸ್ತ್ರೀ ವಿರೋಧಿಯಾಗಿದ್ದಾರೆ, ಇವರು ಮನುವಾದಿಯಾಗಿದ್ದಾರೆ, ಇವರು ಸಾರ್ವಜನಿಕರಲ್ಲಿ ಸ್ವಾಸ್ಥ್ಯತೆಯನ್ನು, ಶಾಂತಿಯನ್ನು, ಸಮಾಧಾನವನ್ನು ಇಡಲಿಕ್ಕೆ, ಅದು ಇರಲಿಕ್ಕೆ ಬಿಡದಂತಹ ಒಬ್ಬ ದುಷ್ಟ ವ್ಯಕ್ತಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ನಾನು ಈ ಸಮಯದಲ್ಲಿ ಮತ್ತೊಂದು ವಿಷಯ ಕೂಡ ಹೇಳ್ತಾ ಇದ್ದೇನೆ. ಈ ವ್ಯಕ್ತಿಯನ್ನು ಖಂಡಿತವಾಗಿ ಬಂಧಿಸಬೇಕು. ಅವರ ವ್ಯಕ್ತಿಯ ಹೆಸರಲ್ಲಿ ರೌಡಿ ಶೀಟರನ್ನು ತೆರೆದು, ಅದೇ ಮಾತ್ರ ಅಲ್ಲ ಯು ಎ ಪಿ ಎ ಆಕ್ಟ್ಗಳನ್ನು ಅಳವಡಿಸಿಕೊಂಡು ಅವರನ್ನು ತಕ್ಷಣವೇ ತಕ್ಷಣವೇ ಅವರನ್ನು ಸೂಕ್ತವಾದ ತನಿಖೆಗೊಳಪಡಿಸಿ ಈ ರಾಜ್ಯದಲ್ಲಿ ಆಗುವಂತಹ ದೊಡ್ಡ ಅನಾಹುತಗಳನ್ನು ತಪ್ಪಿಸಬೇಕಾದರೆ ನಾವೆಲ್ಲರೂ ಕೂಡ ಈ ರಾಜ್ಯದ ಪೊಲೀಸ್ ಇಲಾಖೆ ಕೂಡ ಎಚ್ಚೆತ್ತಬೇಕು, ಅವರನ್ನು ಖಂಡಿತವಾಗಿಯೂ ಕೂಡ ಬಂಧಿಸಲೇಬೇಕು ಬಂಧಿಸಲೇಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರೀತಿಯ ಬಂಧುಗಳೇ, ಮತ್ತೊಂದು ಬೇಡಿಕೆಯನ್ನು ನಾನು ಮಾತಾ ಮಾತಾಡ್ತಾ ಇದ್ದೇನೆ. ಆ ವ್ಯಕ್ತಿಯು ಇಲ್ಲಿ ಸಾಮರಸ್ಯವನ್ನು ಕೆಡಿಸ್ತಾ ಇದ್ದಾರೆ, ಜಾತ್ಯತೀತತೆಯನ್ನು ಇಲ್ಲದಂತೆ ಮಾಡ್ತಾ ಇದ್ದಾರೆ, ಕೋಮುವಾದವನ್ನು ಪ್ರಚಾರ ಮಾಡ್ತಾ ಇದ್ದಾರೆ, ಪರಸ್ಪರ ಗಲಾಟೆಗೆ ಪ್ರೇರೇಪಣೆ ಕೊಡ್ತಾ ಇದ್ದಾರೆ, ಪ್ರಚೋದನೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಇನ್ನು ಮುಂದಕ್ಕೆ ಕಲ್ಲಡ್ಕ ಪ್ರಭಾಕರ ಭಟ್ಟನಿಗೆ ಯಾವುದೇ ಒಂದು ವೇದಿಕೆಯಲ್ಲಿ ಭಾಷಣ ಮಾಡಲಿಕ್ಕೆ ಅವಕಾಶವನ್ನೇ ಕೊಡಬಾರ್ದು ಅಂತ ಈ ಸಂದರ್ಭದಲ್ಲಿ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮಗೆ ಗೊತ್ತಿರಬಹುದು, ಶ್ರೀರಂಗಪಟ್ಟಣದಲ್ಲಿ ಹೋಗಿ ಮಾತನಾಡಿದಾಗ ಹೇಳಿದಂಥ ವಿಷಯ ಏನು, ಹೆಣ್ಣು ಮುಸ್ಲಿಂ ಹೆಣ್ಮಕ್ಳು ಲವ್ ಜಿಹಾದ್ ಮಾಡ್ತಾ ಇದ್ದಾರೆ ಅಂತ.
ನಾನು ಕೇಳ್ತಾ ಇದ್ದೇನೆ, ನಮ್ಮ dakshinakannada ಜಿಲ್ಲೆಯ ಒಬ್ಬ ಮನುಷ್ಯ, ಒಬ್ಬ ಶಿಕ್ಷಕ ಅಂತ ಹೇಳಿಕೊಂಡವರು, ಸಯನೈಡ್ ಕಿಲ್ಲರ್ ಮೋಹನ್ ಕುಮಾರ್ ಹತ್ತೊಂಬತ್ತು ಹೆಣ್ಣು ಮಕ್ಕಳನ್ನು ಈ ರಾಜ್ಯದ ಉದ್ದಗಲಕ್ಕೂ ಕೊಂದು ಹಾಕಿದ್ದಾನೆ. ಆ ಮೋಹನ್ ಕುಮಾರ್ ವಿರುದ್ಧ ಈ ಕಲ್ಲಡ್ಕ ಭಟ್ಟ ಒಂದೇ ಒಂದು ಮಾತನ್ನು ಆಡಿದ್ದು ನಮಗೆ ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವರು ಹಿಂದೂವಾದಿ ಅಂತ ಹೇಳ್ತಾ ಇದ್ದಾರೆ, ಹಿಂದೂಗಳ ಪರ ಅಂತ ಹೇಳ್ತಾ ಇದ್ದಾರೆ. ಆದರೆ ಧರ್ಮಸ್ಥಳದಲ್ಲಿ ಇತ್ತೀಚೆಗೆ ದಲಿತ ಯುವಕನೊಬ್ಬರನ್ನು ಕೊಲೆ ಮಾಡಿದ್ರು, ಯಾರು ದಿನೇಶ ಅಂತ ಹೇಳುವಂಥವನು. ಅವರ ಬಗ್ಗೆ ಒಂದೇ ಒಂದು ಮಾತನ್ನು ಆಡಲಿಕ್ಕೆ ಇವರಿಗೆ ನಾಲಿಗೆ ಹರಿ ಬಿಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಮಾತು ಬರಲಿಲ್ಲ. ಇಂತಹ ಒಬ್ಬ ವ್ಯಕ್ತಿಯನ್ನು ಮುಂದಿಟ್ಟುಕೊಂಡು ಈ ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕೆಡಿಸುವಂತಹ ವ್ಯಕ್ತಿ ಖಂಡಿತವಾಗಿಯೂ ಕೂಡ ಅವರ ವಿರುದ್ಧ ಹೋರಾಟ ಮುಂದುವರಿಯುತ್ತದೆ. ಲವ್ ಜಿಹಾದ್ನ ಹೆಸರೇಳಿ ಮುಸಲ್ಮಾನರನ್ನು ಇತ್ತೀಚೆಗೆ ನಾವು ನೋಡಿದ್ದೆವು. ಒಂದು ಮಂಗಳೂರಿನ ಸುರತ್ಕಲ್ ಏರಿಯಾದಲ್ಲಿ ಒಬ್ಬ ಆಯಿಷಾ ಎನ್ನುವಂಥ ಹೆಣ್ಣು ಹಿಂದೂ ಯುವರ ಯುವಕನನ್ನು ವರಿಸಿದ್ದಳು ಅಂತ, ಅದು ಬಹಳಷ್ಟು ಒಂದು ಗೌರವಯುತವಾದಂಥ ಕೆಲಸ ಅಂತ ಇಲ್ಲಿನ ಕೆಲವೊಂದು ಮಾಧ್ಯಮಗಳು ಕೂಡ ಬಿಂಬಿಸಿದವು. ಅದೇ ರೀತಿ ಒಬ್ಬ ಹಿಂದೂ ಯುವತಿಯನ್ನು ಒಬ್ಬ ಮುಸಲ್ಮಾನ ಯುವಕ ವರಿಸಿದ ಅಂತ ಹೇಳಿದಾಗ ಅದು ಲವ್ ಜಿಹಾದ್ ಆಗ್ತದೆ. ಒಬ್ಬ ಹಿಂದೂ ಮುಸ್ಲಿಂ ಯುವತಿಯನ್ನು ಒಬ್ಬ ಹಿಂದೂ ಯುವಕ ಮಾತ್ರ ವರಿಸಿಕೊಂಡಾಗ ಅದು ದೊಡ್ಡ ಒಂದು ಕಾರ್ಯ ಆಗ್ತದೆ. ಇದು ಹೇಗೆ ಇಬ್ಬಗೆ ನೀತಿಯನ್ನು ಇವರು ಈ ರಾಜ್ಯದಲ್ಲಿ ಪ್ರತಾಪ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಆದ್ದರಿಂದ ಲವ್ ಜಿಹಾದಿನ ಬಗ್ಗೆ ಮಾತನಾಡುವಂತಹ ನೈತಿಕತೆ ಈ ಕಲ್ಲಡ್ಕ ಭಟ್ಟರಿಗೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲ ಕೋಮುವಾದಿಗಳಿಗೆ ಎಚ್ಚರ ಆಗಬೇಕು. ಒಂದು ವಿಷಯ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿನ್ನೆ ಜಾಮೀನು ಮಂಜೂರು ಮಾಡಿದಂತಹ ಸಂದರ್ಭದಲ್ಲಿ ಸರ್ಕಾರದ ವಕೀಲರು ಸರ್ಕಾರದ ವಕೀಲರು ನಮಗೆ ಖೇದ ಇದೆ, ಈ ರಾಜ್ಯದ ಅತ್ಯಂತ ಒಬ್ಬ ದೊಡ್ಡ ನಾಯಕನಾಗಿ, ಒಬ್ಬ ಗೌರವಾನ್ವಿತ ವ್ಯಕ್ತಿತ್ವವಾಗಿ, ಒಂದು ಗೌರವಾನ್ವಿತ ಸೇವೆ ಸಲ್ಲಿಸುವಂಥ ಸಿದ್ದರಾಮಯ್ಯ ಸಾಹೇಬ್ರವರೇ, ನಮಗೆ ಒಂದು ಮಾತನ್ನು ಕೂಡ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನೀವು ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದೀರಿ, ಆ ಭಾಗ್ಯ ಈ ಭಾಗ್ಯ, ಆ ಗ್ಯಾರಂಟಿ ಈ ಗ್ಯಾರಂಟಿ ಅಂತ. ನಮಗೆ ನಿಮ್ಮ ಆ ಗ್ಯಾರಂಟಿಗಳು ಕೊಡದಿದ್ರೂ ಪರವಾಗಿಲ್ಲ, ಈ ರಾಜ್ಯದ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ದಲಿತರಿಗೆ ಜೀವನ ನಡೆಸಲಿಕ್ಕೆ ಒಂದು ಜೀವನ ಭಾಗ್ಯವನ್ನಾದರೂ ನೀವು ತಕ್ಷಣವೇ ಕೊಡ ಮಾಡಬೇಕು. ಯಾಕೆಂತ ಹೇಳಿದರೆ ನಿಮ್ಮ ಸರ್ಕಾರದ ಮೇಲೆ ನಮಗೆ ಸಂಶಯ ಬರ್ತಾ ಇದೆ. ಯಾಕೆಂತ ಹೇಳಿದರೆ ನಿನ್ನೆ ಕೋ ಹೈಕೋರ್ಟ್ನಲ್ಲಿ ಚರ್ಚೆ ಬಂದಾಗ, ವಾದ ಪ್ರತಿವಾದಗಳು ನಡೆದಾಗ ಮುಖ್ಯಮಂತ್ರಿಯವರ ಅಥವಾ ಸರ್ಕಾರದ ಪರವಾಗಿ ಬಂದಂತಹ ವಕೀಲರೊಡನೆ ಜಸ್ಟಿಸ್ರವರು ಕೇಳ್ತಾರೆ, ಏನು ನೀವು ಸರ್ಕಾರದವರು ಅವರನ್ನು ಬಂಧಿಸುತ್ತೀರಾ ಅಂತ ಕೇಳುವಾಗ ಸರ್ಕಾರದ ವಕೀಲರು ಹೇಳ್ತಾ ಇಲ್ಲ, ನಾವು ಬಂಧಿಸಲ್ಲ ಅಂತ. ಅಂದ್ರೆ ಅದರ ಅರ್ಥ ಏನು? ಇದರ ಅರ್ಥ ಏನು? ಇವರಿಗೆ ಸರ್ಕಾರ ಪ್ರೇರಿ ಸರ್ಕಾರದ ಪ್ರಾಯೋಜಿತವಾದಂತಹ ಮಧ್ಯಂತರ ಜಾಮೀನು ಇವತ್ತು ಕಲ್ಲಡ್ಕ ಪ್ರಭಾಕರ ಭಟ್ಟರಿಗೆ ದೊರೆತಿದೆ ಅಂತ ನಾನು ಹೇಳಲಿಕ್ಕೆ ಬಹಳಷ್ಟು ಖೇದ ಆಗ್ತಾ ಇದೆ ಬಂಧುಗಳೇ. ಮುಸಲ್ಮಾನರ ಪರ, ಜಾತ್ಯತೀತವಾದಿಗಳ ಪರ, ಅಲ್ಪಸಂಖ್ಯಾತರ ಪರ ಎಲ್ಲ ಹೇಳುವಂತಹ ಸಿದ್ದರಾಮಯ್ಯನವರು ಸಮಾಜವಾದಿಗಳು ಯಾಕೆ ನಮ್ಮ ಪರವಾಗಿ ನಿಲ್ತಾ ಇಲ್ಲ? ಯಾಕೆ ನಮಗೆ ನಮಗೆ ನೀವೇನು ಹೆಚ್ಚಾಗಿ ಕೊಡ್ಬೇಕಂತ ನಾವು ಕೇಳ್ತಾ ಇಲ್ಲ. ನಮಗೆ ಆಗುವಂಥ ಅನ್ಯಾಯದ ವಿರುದ್ಧ ನಮಗೆ ನಿನ್ನೆ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಲಿಲ್ಲ. ದೊಡ್ಡ ಮಟ್ಟದ ಪ್ರತಿಭಟನೆಗೆ ಅವಕಾಶ ಕೇಳಿದ್ದೆವು. ನಿನ್ನೆ ಮುಖ್ಯಮಂತ್ರಿಗಳು ಅವತ್ತು ಬೆಂಗಳೂರಿನಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಪ್ರತಿಭಟನೆ ಮಾಡಿದ್ದಾರೆ. ಆವಾಗ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, ಪ್ರತಿಭಟನೆಯನ್ನು ನಾವು ಯಾವತ್ತೂ ಯಾರಿಂದಲೂ ತಡೆಯಲ್ಲ, ಇಲ್ಲ ಆಸ್ತಿ ಪಾಸ್ತಿಗಳಿಗೆ ನಷ್ಟ ಮಾಡಿದ್ರೆ ಅವರನ್ನು ಮಾತ್ರ ಕ್ರಮ ಕೈಗೊಳ್ಳುತ್ತೇವೆ ಅಂತ. ಆದರೆ ಯಾಕೆ ನಮಗೆ ಪರ್ಮಿಷನ್ ಕೊಡಲಿಲ್ಲ? ಯಾಕೆ ನಮಗೆ ಪ್ರತಿಭಟನೆಗೆ ಅವಕಾಶ ಕೊಡಲಿಲ್ಲ? ನಮಗೂ ಕೂಡ ಹಕ್ಕಿಲ್ವೇ? ನಮ್ಮ ಸಮಾಜದ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ, ನಮ್ಮ ನಮ್ಮ ಮಹಿಳೆಯರ ಪರವಾಗಿ ಧ್ವನಿ ಎತ್ತುವಂಥ ಅವಕಾಶ ಈ ಸಮುದಾಯದ ಮುಖಂಡರಿಗೆ ಕೊಟ್ಟಿಲ್ಲ ಅಂತ ಆದರೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ಸರ್ಕಾರದವರು ಗಮನ ಹರಿಸದೇ ಇದ್ದರೆ ಇದರ ದೊಡ್ಡ ನಷ್ಟವನ್ನು ನೀವು ಅನುಭವಿಸಬೇಕಾದೀತು ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತಾ ಇಲ್ಲಿನ ಪೊಲೀಸ್ ಇಲಾಖೆಯವರಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ನೀವು ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದೀರಿ. ಯಾವತ್ತೂ ಕೂಡ ನಾವು ಅದರ ವಿರುದ್ಧವಾಗಿ ನಡೆದುಕೊಂಡೇ ಇಲ್ಲ. ನಾವು ಐವತ್ತು ವರ್ಷಗಳಿಂದ ಈಚೆಗೆ ಈ ಮಣ್ಣಿನಲ್ಲಿ ಕಾರ್ಯಾಚರಣೆ ಮಾಡಿದ್ದೇವೆ. ಒಂದೇ ಒಂದು ಕಪ್ಪು ಚುಪ್ಪೆ ನಮ್ಮ ಮೇಲೆ ಇಲ್ಲ, ಒಂದೇ ಒಂದು ಇಲಾಖೆಗಳಲ್ಲಿ ನಮ್ಮ ಮೇಲೆ ಕೇಸ್ ಮಾಡಲಿಲ್ಲ, ಒಂದೇ ಒಂದು ವ್ಯಕ್ತಿಗಳ ವಿರುದ್ಧ ನಾವು ಹೋರಾಟ ಮಾಡಿದಾಗ ಯಾವುದೇ ರೀತಿಯಂತಹ ಆಸ್ತಿ ಪಾಸ್ತಿಗಳ ನಷ್ಟವಾಗಲಿ, ಇನ್ನೊಬ್ಬ ವ್ಯಕ್ತಿಯನ್ನು ಹೀಯಾಳಿಸುವುದಾಗಲಿ ನಮ್ಮ ರಾಜ್ಯದಲ್ಲಿ ಮಾಡಲಿಲ್ಲ. ಆದ್ದರಿಂದಲೇ ಒಂದು ರಾಜಕೀಯ ರಹಿತವಾದಂತಹ ಒಂದು ಸಂಘಟನೆ, ಒಂದು ಮೂವ್ಮೆಂಟಿಗೆ ಇಷ್ಟು ವರ್ಷಗಳ ಕಾಲ ಇಲ್ಲಿ ನೆಲೆನಿಲ್ಲಲಿಕ್ಕೆ ಸಾಧ್ಯ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತಾ, ಮುಂದಿನ ದಿನಗಳಲ್ಲಿ ಅಂತಹ ಒಬ್ಬ ವ್ಯಕ್ತಿಯ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಂಡಿಲ್ಲ ಅಂತ ಆದರೆ ನಾವು ಯಾವುದೇ ರೀತಿ ನಿಮ್ಮ ಕಾನೂನಿಗೆ ನಾವು ಗೌರವ ಕೊಟ್ಟಿದ್ದೇವೆ. ಕಮಿಷನರ್ ಸಾಹೇಬರಿಗೆ, ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರಿಗೆ, ಅದೇ ರೀತಿ ಎಲ್ಲರಿಗೂ ಕೂಡ ಅಧಿಕಾರಿಗಳ ಮಾತುಗಳಿಗೆ ಗೌರವ ಕೊಟ್ಟು ಇವತ್ತು ನಾವು ಲೀಡರ್ಸ್ಗಳು ಮಾತ್ರ ಐವತ್ತು ಮಂದಿ ಅಂತ ಹೇಳಿದಾಗ ಅಷ್ಟು ಮಂದಿಯನ್ನು ಮಾತ್ರ ನಾವು ಕರ್ಕೊಂಡು ಬಂದು ಸಾಂಕೇತಿಕವಾದಂತಹ ಪ್ರತಿಭಟನೆ ಮಾಡಿದ್ದೇವೆ. ಒಂದು ವಿಷಯ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಮುಂದಿನ ದಿನಗಳಲ್ಲಿ ಇವನ ಮಾತುಗಳು ನಿಲ್ಲದೇ ಇದ್ದರೆ, ಇವನ ವಿರುದ್ಧ ಕ್ರಮ ಆಗದೇ ಇದ್ದರೆ ಈ ರಾಜ್ಯದ ಹೈಕೋರ್ಟ್ ಮುಂದಿನ ಎಂಟನೇ ತಾರೀಕಿಗೆ ಮತ್ತೊಮ್ಮೆ ವಿಚಾರಣೆಗೆ ಇಟ್ಟುಕೊಂಡಿದೆ. ಆವಾಗ ಅವರಿಗೆ ಕೇಸ್ ಆಗಲೇಬೇಕು. ಅವರ ವಿರುದ್ಧ ನಿರಂತರವಾದಂಥ ಹೋರಾಟ ನಾವು ಮಾಡ್ತಲೇ ಬರ್ತೇವೆ. ಇನ್ನು ಮುಂದೆ ನಮ್ಮ ಹೆಣ್ಮಕ್ಕಳನ್ನು, ಅದೇ ರೀತಿ ನಮ್ಮ ಎಲ್ಲ ಜಾಗೃತವಾದಂತಹ ಸಮಾಜದ ಸಮಾನ ಮನಸ್ಕ ನಾಗರಿಕರನ್ನು ಎಲ್ಲರೂ ಕೂಡ ಅವರ ವಿರುದ್ಧ ತಿರುಗಿ ಬೀಳುವಂತಹ ಒಂದು ಪರಿಸ್ಥಿತಿ ಬರಬಹುದು. ಇವತ್ತು ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ದೇವೆ, ಎಷ್ಟೋ ಹಿಂದೂ ಹೆಣ್ಮಕ್ಕಳು, ಎಷ್ಟೋ ಕ್ರಿಶ್ಚಿಯನ್ ಹೆಣ್ಮಕ್ಕಳು, ಹಿಂದೂ ಯುವಕರು ಈ ಪ್ರಭಾಕರ ಭಟ್ರ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನು ಮಾಡ್ತಾ ಇದ್ದಾರೆ. ಆದರೆ ಈ ರಾಜ್ಯದ ಜನತೆ ಇದರ ಬಗ್ಗೆ ಗಮನ ಹರಿಸ್ತಾ ಇದೆ. ಅವರ ಈ ಒಂದು ಪೊಳ್ಳು ವಾದಗಳಿಗೆ, ಈ ಒಂದು ಮನುವಾದಿ ವಾದಗಳಿಗೆ ಖಂಡಿತವಾಗಿಯೂ ಕೂಡ ಸೊಪ್ಪು ಹಾಕಲ್ಲ. ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಖಂಡಿತವಾಗಿಯೂ ಕೂಡ ಅವರನ್ನು ಬಂಧಿಸಲೇಬೇಕು, ಅವರನ್ನು ಬಂಧಿಸಲೇಬೇಕು. ಯಾವುದೇ ರೀತಿಯಲ್ಲೂ ಕೂಡ ಅವರು ಸಮಾಜದ ಮುಂದೆ ಬರಬಾರ್ದು. ಅವರಿಗೆ ಇರತಕ್ಕಂಥ ಅತ್ಯಂತ ಸೂಕ್ತವಾದ ಸ್ಥಳ ಯಾವುದಂತ ಕೇಳಿದರೆ ಕಂಬಿಯೊಳಗಿನ ಕಂಬಿಯೊಳಗಿನ ಕಂಬಿಯೊಳಗಿನಿರತಕ್ಕಂತಹ ಆ ಕಂಬಿಯೊಳಗಿನ ರಾಜರಾಗಲಿಕ್ಕೆ ಮಾತ್ರ ಅವರು ಅವರಿಗೆ ಯೋಗ್ಯತೆ ಇದೆ. ಆದ್ದರಿಂದ ಅವರು ನಮ್ಮ ಸಮಾಜದಲ್ಲಿ ಇರಲಿಕ್ಕೆ ಯೋಗ್ಯತೆ ಅವರಿಗೆ ಇಲ್ಲ, ಅವರಿಗೆ ಆ ಅರ್ಹತೆ ಇಲ್ಲ. ಅವರು ಇರಬೇಕಾದಂಥ ಜಾಗ ಕಂಬಿಯೊಳಗಿನ ಮನೆಯಾಗುವಂಥ ಜೈಲಿನಲ್ಲಾಗಿದೆ. ಅವರಿಗೆ ಜೈಲೇ ಪರ್ಮನೆಂಟ್ ಆದಂತಹ ವಾಸ ಆಗಬೇಕು. ಇಲ್ಲ ಅಂತ ಆದರೆ ಮುಂದಿನ ದಿನಗಳಲ್ಲಿ ಅವರು ಇದರ ಸಮಾಜದಲ್ಲಿರುವಂತಹ ಸಾಮರಸ್ಯವನ್ನು ವಿರೋಧಿಸುವ, ಸಾಮರಸ್ಯವನ್ನು ಕೆಡಿಸುವಂತಹ ವ್ಯಕ್ತಿ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕೂಡ ಈ ಸಮಾಜ ಕಲಿಸ್ತದೆ ಅಂತ ಮಾತ್ರ ಹೇಳಿಕೊಂಡು ಮತ್ತೊಮ್ಮೆ ಅವರಿಗೆ ಧಿಕ್ಕಾರ, ಧಿಕ್ಕಾರ, ಪ್ರಭಾಕರ ಭಟ್ಟನಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಪ್ರಭಾಕರ ಭಟ್ಟನಿಗೆ ಧಿಕ್ಕಾರ. ಬಂಧಿಸಿ ಬಂಧಿಸಿ ಭಟ್ಟರನ್ನು ಬಂಧಿಸಿ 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 ಕೋಮುವಾದಿಯನ್ನು ಬಂಧಿಸಿ. ಧಿಕ್ಕಾರ ಧಿಕ್ಕಾರ, ಭಟ್ಟನಿಗೆ ಧಿಕ್ಕಾರ ಎಂದು ಮಾತ್ರ ಹೇಳಿಕೊಂಡು ಅವರನ್ನು ತಕ್ಷಣವೇ ಬಂಧಿಸಬೇಕು ಅಂತ ಹೇಳಿಕೊಂಡು ನನ್ನ ಮಾತುಗಳನ್ನು ನಮ್ಮ ಕರ್ನಾಟಕ ಮುಸ್ಲಿಂ ಜಮಾತ್, ಅದೇ ರೀತಿ ಸುನ್ನಿ ಯುವಜನ ಸಂಘ ಎಸ್ ವೈ ಮತ್ತು ಎಸ್ ಎಸ್ ಎಫಿನ ಆಯ್ದ ಕಾರ್ಯಕರ್ತರು ಸಾಂಕೇತಿಕವಾಗಿ ಈ ಸಂದರ್ಭದಲ್ಲಿ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.